ಮುಖ್ಯ ಶಿಕ್ಷಕಿ ಅವರೇನೋ ಮತ್ತೆ ವಾಪಸ್ ಹೋಗ್ತಾರಂತೆ, ಪದೇ ಪದೇ ಹೇಳ್ತಾರೆ ವಾಪಸ್ ಹೋಗ್ತೀನಿ ವಾಪಸ್ ಹೋಗ್ತೀನಿ ಅಂತ. ಈ ಯಾವುದೇ ಸವಾಲುಗಳನ್ನ ಎದೆ ಕೊಟ್ಟು ನಿಂತಾಗ ಆ ಸವಾಲು ನಮ್ಮನ್ನ ಹಿಂದೆ ಸರಿತದೆ, ಹಿಂದೆ ಓಡ್ತದೆ. ಸವಾಲಕ್ಕೆ ಏನಾದ್ರು ಬೆನ್ನು ಕೊಟ್ರೆ ನಮ್ಮನ್ನ ಹಿಂದಕ್ಕೆ ತಳ್ತದೆ. ಬರ್ತಾ ಬರ್ತಾ ಪರಿಸ್ಥಿತಿ ಕಮ್ಮಿ ಆಗ್ತಿದೆ, ಸತ್ಯ ಕಮ್ಮಿ ಆಗ್ತಿದೆ. ದುಡ್ಡಿರ್ತಕ್ಕಂಥ ಒಂದು ಸಾಹುಕಾರ ಅಲ್ಲ, ಶುಗರ್ ಯಾರಿಗಿಲ್ಲ ಒಂದು ಸಾಹುಕಾರ. ಇವಾಗ ಕೈ ಮಾನ್ಯ ಶಿಕ್ಷಣ ಅಧಿಕಾರಿಗಳಲ್ಲಿ ಒಂದೇ ನಾನು ಕೇಳೋದು, ಆಮೇಲೆ ನಂದು ಶ್ರೀನಿವಾಸಪುರ, ಪಕ್ಕದಲ್ಲಿದ್ದ ಮಹಾನ್ ಭಾವಂದು ಶ್ರೀನಿವಾಸಪುರ, ಇಲ್ಲಿ ಕೂತಿದ್ದ ಮಹಾನ್ ಭಾವಂದು ಶ್ರೀನಿವಾಸಪುರ. ಬಹುಶಃ ಇವತ್ತು ನನ್ನ ಜಿಲ್ಲೆಯಲ್ಲಿ ನನ್ನ ಮಕ್ಕಳು ಕೊನೆ ಇದ್ದಾರೆ, ನನ್ನ ಮಕ್ಕಳು ತುಂಬ ಕೊನೆ ಇದ್ದಾರೆ, 6ನೇ ಪ್ಲೇಸಲ್ಲಿದ್ದಾರೆ. ಏನಾದರೂ ಮಾಡು, ನಾನು ನಿಮ್ಗೆ ಫ್ರೀ ಬಿಡ್ತೀನಿ, ನಾವು ಫಸ್ಟ್ ಬರಬೇಕು. ನಾವು ತುಂಬ ನಾನು ತುಂಬ ಶಿಸ್ತಾಗಿ ನೀವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಶಿಕ್ಷಕರು ಇದೆಲ್ಲ ಕೈ ಮೇಲೆ ಕೈ ಎಲ್ಲ ಮಾಡಿದೆ. ಎಲೆಕ್ಷನ್ ಬಂತು, ಯಾವ వాళ్ళు ತಪ್ಪಾರ ಅಷ್ಟೇ ಅದಲ್ಲ. ಸೊ ಅವಾಗ ಬೇಕಾಗ್ತದೆ. ಸೊ ನಾವು we are number 1 ಡಿಸ್ಟಿಕಲ್ಲಿ number 1 ಬರಲೇಬೇಕಾಗುತ್ತೆ. ಈಗಾಗಲೇ ಎಲ್ಲ ವಾತಾವರಣ ಕೂಡ ನಮ್ಮ ಕಡೆ ಇದೆ, ತುಂಬ ವಾತಾವರಣ ಇದೆ. ಎಲ್ಲ ಶಾಲೆಗಳನ್ನು ನಾನು ಅಧ್ಯಕ್ಷ ಆಗಿದ್ದೆ, ಎಲ್ಲ ಶಾಲೆಗಳನ್ನು ಭೇಟಿ ಮಾಡಿದ್ದೀನಿ, ಸೊ ಪೋಷಕರ ಜೊತೆ ಸಂವಾದ ಮಾಡಿದ್ದೀನಿ, ಮಕ್ಕಳಿಗೆ ಫೋನ್ ಕೊಡಬೇಡ ಅಂತ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ದಯವಿಟ್ಟು ನನ್ನ ಕೈ ಮುಗಿದು ನಿಮ್ಮ ಶಾಸಕನ ಕೇಳೋದೊಂದೇ.
ಮೊನ್ನೆ ಇವರು ಪ್ರಸಾದ್ ಅವರು, ಇವರು ನಮ್ಮ ತಹಸೀಲ್ದಾರ್ ಇಬ್ಬರು ಪ್ರಸಾದ. ಇವತ್ತು ಲೇಟ್ ಆಯ್ತು ನಂದು. ಇವತ್ತು ಆ್ಯಕ್ಚುಲಿ ನಂದು ಈ ಸೆಷನ್ ಇತ್ತು, ಅಧಿವೇಶನ ನಡೀತಾ ಇತ್ತು. ಒಂದು ಮುಖ್ಯ ಚರ್ಚೆಗೆ ಹಾಕೊಂಡಿದ್ವಿ. ಆದರೂ ಲೆಟರ್ ಕೊಡಬೇಕಾದ್ರೆ ಪದೇ ಪದೇ ಮೂರು ಸರಿ ಬೈದ್ರು ನನ್ನ UT Khader ಅವರು, ಹೋಗ್ಬೇಡ ಹೋಗ್ಬೇಡ ಅಂತ. ಇಲ್ಲ, ನನಗೆ ಇವತ್ತು ಹೋಗಲೇಬೇಕು, ನಾನು ಡೇಟ್ ಕೊಟ್ಬಿಟ್ಟಿದ್ದೀನಿ. ನನಗೆ ನಮ್ಮ ಮುಖ್ಯ ಶಿಕ್ಷಕ ಜೊತೆ ಸಂವಾದ ಇದೆ, ಅವ್ರ ಜೊತೆ ಮಾತುಕತೆ ಇದೆ, ನಾನು ಡೇಟ್ ಕೊಟ್ಬಿಟ್ಟಿದ್ದೀನಿ ಸರ್, ಹೋಗಲೇಬೇಕು ಅಂತ ಇದು ನಾನು ಬೈಸ್ಕೊಂಡು ಬಂದೆ. ಆ್ಯಕ್ಚುಲಿ ಬೈಸ್ಕೊಂಡು ಹೇಳ್ಬಿಟ್ಟು ಅದು ಹೊಡಿಲಿ, ನಾನು ಬೈಸ್ಕೊಂಡಿದ್ದಕ್ಕೆ ಅಲ್ಲ. ಸೊ ಅದರಿಂದ ಈ ಕಾರ್ಯಕ್ರಮ ನಾನು ಮಾಡದೇ ಇದ್ರೆ ಎಲ್ಲೋ ಒಂದು ಕಡೆ ನನಗೆ ಲಾಸ್ ಆಗ್ತಾ ಇತ್ತು. ನಾನು ಮೊನ್ನೆ BO ಅವ್ರನ್ನ ಕೇಳಿದೆ, ನೀವು ಬಂದಿದ್ದಾದ್ಮೇಲೆ ಹೇಗಿದೆ ನಮ್ಮ ತಾಲೂಕು, ಎಲ್ಲರೂ ಕರೆದು ಮಾತಾಡ್ಸಿದ್ರ, ಎಲ್ಲರೂ ಪಲ್ಸು ಅರ್ಥ ಮಾಡ್ಕೊಂಡ್ರ, ಕುಟುಂಬ ಸರ್ವಕ್ಕಿಂತ ಮುಂಚೆ ಕುಟುಂಬ ಸದಸ್ಯರನ್ನ ಗಮನಕ್ಕೆ ತಗೊಂಡ್ರ, ಅವ್ರ ವಿಶ್ವಾಸ ತಗೊಂಡ್ರ, ಯಾವ ಹೆಡ್ ಮಾಸ್ಟರ್ ಹೇಗಿದ್ದಾರೆ, ಅವ್ರ ಪರಿಸ್ಥಿತಿ ಏನು, ಯಾವ ಸ್ಕೂಲಲ್ಲಿ ಏನೇನು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಅನ್ನೋದನ್ನು ತಗೊಂಡ್ರ ಅಂತಂದಾಗ, ಸರ್ ತಾವೊಂದು ಡೇಟ್ ಕೊಡಬೇಕು, ಆ ಡೇಟಲ್ಲಿ ಎಲ್ಲರೂ ಕರಿತೀನಿ ಮಾತಾಡ್ತೀನಿ ಅಂತಂದಾಗ, ಇವತ್ತೇ ಮಾಡಿಬಿಡಿ, 14 ಮಾಡಿ, ತುಂಬ ಹತ್ರ ಬರ್ತದೆ ಎಕ್ಸಾಮು, ಫಸ್ಟು ಎಲ್ಲದಕ್ಕಿಂತ ಮುಂಚೆ ಅವ್ರ ಸಮಸ್ಯೆಗಳನ್ನ ನಾವು ಆಲಿಸೋಣ ಅಂತ ಹೇಳ್ಬಿಟ್ಟು ಮೊನ್ನೆ ನನ್ನ ಜೊತೆ ಇವತ್ತು BO ಅವರು, ಈ ಒಂದು ರೂವಾರಿಗಳು, ಈ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು, ನಮ್ಮ BO ಅವ್ರಿಗೆ ಅದು ಸಲ್ಲುತ್ತೆ. ಹಾಗೆ ಮುಖ್ಯ ಶಿಕ್ಷಕಿ ಅವರೇನೋ ಮತ್ತೆ ವಾಪಸ್ ಹೋಗ್ತಾರಂತೆ.
ಪದೇ ಪದೇ ಹೇಳ್ತಾರೆ ವಾಪಸ್ ಹೋಗ್ತೀನಿ, ವಾಪಸ್ ಹೋಗ್ತೀನಿ ಅಂತ. ಅದು ಪರಿಣಾಮ ಮುಳಬಾಗಲು ಮಣ್ಣು, ಮುಳಬಾಗಲ ಮಣ್ಣು ಆಯ್ತಲ್ವಾ? ಸೊ ಅದರಿಂದ ತುಂಬಾ ಆಸೆ ಇಟ್ಕೊಂಡು ತುಂಬಾ ಓಡ್ ಬಂದ್ರು, ಅಲ್ಲಿ ಓಡಿದ್ಮೇಲೆ ಮತ್ತೆ ವಾಪಸ್ ಓಡ ಹೋಗ್ಬೇಕಂತಿದೆ, ಆಯ್ತಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ, ಆ ರೀತಿ ಇಲ್ಲ.
ಈ ಯಾವುದೇ ಸವಾಲುಗಳನ್ನ ಎದೆ ಕೊಟ್ಟು ನಿಂತಾಗ ಆ ಸವಾಲು ನಮ್ಮನ್ನ ಹಿಂದೆ ಸರಿತದೆ, ಹಿಂದೆ ಓಡ್ತದೆ. ಸವಾಲಕ್ಕೆ ಏನಾದ್ರು ಬೆನ್ನು ಕೊಟ್ರೆ ನಮ್ಮನ್ನ ಹಿಂದಕ್ಕೆ ತಳ್ತದೆ. ಬಹುಶಃ ನಾನು ಬಂದಾಗ ಕಲ್ತಿರ್ತಕ್ಕಂಥ ಪಾಠ ಇದು. ನಾನು ಬಹುಶಃ ಬಂದಾಗ ಕಲ್ತಿರ್ತಕ್ಕಂಥ ಪಾಠ. ನನಗೂ ಸಾಕಷ್ಟು ಸಮಸ್ಯೆಗಳು ಈಗಲೂ ಎದುರಿಸ್ತಾ ಇದ್ದೀನಿ. ಸತ್ಯ ಮಾತಾಡ್ತೀನಿ ನಿಮ್ಮ ಹತ್ರ. ಒಂದು MLA ಅಂದ್ರೆ ಸಾಹುಕಾರ ಅನ್ಕೊಂತಾರೆ, ಒನ್ ಕೆಮ್ಮ ದುಡ್ಡು ಬಿಗ್ ಮನಿ ಅಂತ ಹೇಳ್ತಾರೆ. ಸೊ I think ಎಲ್ಲದಕ್ಕಿಂತ ಮನುಷ್ಯ, ಎಲ್ಲದಕ್ಕಿಂತ ಮಿಗಿಲಾಗಿ ಕೋರೋದು ಮನುಷ್ಯ ಒಂದು ಅವನ ನೆಮ್ಮದಿ. ಅವ್ನ ಸಾಹುಕಾರ ಇವತ್ತು ಯಾರಾದ್ರೂ ದುಡ್ಡಿರ್ತಕ್ಕಂಥ ಸಾಹುಕಾರ ಅಲ್ಲ, ಹೌದಲ್ವಾ? ಕರೆಕ್ಟಾಗಿ ಮಲ್ಕೊಂಡ್ರೆ ಮೂರು ಕೇಳುವ ಗೊರಕೆ ಇಲ್ಲ ಒಡೆಯನೇ ಇವತ್ತು ಸಾಹುಕಾರ. ಊರೆಲ್ಲ ಕೇಳಿಸ್ಬೇಕು ಗೊರಕೆ ಒಡೆಯನ್ನ. ಅವನು ನೋಡಪ್ಪ, ಅವನು ಸತ್ತ ಮಲ್ಕೊಂಡು ನಿಂದ್ರಿಸ್ ನಿನ್ಗೆ ಅನ್ನೋದು ಇವತ್ತು ಸಾಹುಕಾರ. ಇವತ್ತು ಬರ್ತಾ ಬರ್ತಾ ಪರಿಸ್ಥಿತಿ ಕಮ್ಮಿ ಆಗ್ತಿದೆ, ಸತ್ಯ ಕಮ್ಮಿ ಆಗ್ತಿದೆ. ದುಡ್ಡಿರ್ತಕ್ಕಂಥ ಒಂದು ಸಾಹುಕಾರ ಅಲ್ಲ, ಶುಗರ್ ಯಾರಿಗಿಲ್ಲ ಅವ್ನು ಸಾಹುಕಾರ. ಇವಾಗ ಕೈ ಯಾರು ಶುಗರ್ ಇಲ್ಲ ಅಂತ ಒಂದ್ 10 ಜನ ಮಾತ್ರ ಇದ್ದಾರೆ ಅಷ್ಟೇ, 200ಕ್ಕೆ 10 ಜನ ಮಾತ್ರ ಇದ್ದಾರೆ ಅಷ್ಟೇ. ಆದಷ್ಟು ಬೇಗ ನಿಮ್ಗೆಲ್ಲರೂ ಬರ್ಲಿ ಅಂತ ಕೋರ್ತೀನಿ. ಯಾಕೆ ಹೇಳಿ? ನಮ್ಮ ತಂಡ ದೊಡ್ಡದಾಗಬೇಕು ಅಂತ. ಮನುಷ್ಯನಿಗೆ ಯಾಕೆ ಶುಗರ್ ಬರುತ್ತೆ ಅಂತಂದ್ರೆ ಅವ್ನು ತಗೊಳ್ತಕ್ಕಂಥ ಸ್ಟ್ರೆಸ್ ಇಂದ, ಟೆನ್ಷನ್ ಇಂದ. ನೀವೆಲ್ಲ ಟೆನ್ಷನ್ ತಗೊಳ್ತಾ ಇಲ್ಲ ಆ ಅರ್ಥ. ಸೊ ಆದಷ್ಟು ಬೇಗ ಅದರಿಂದ ದೂರ ಇರೋ ದೇವ್ರನ್ನ ಕೇಳ್ಕೊತೀನಿ. ನಾನು ಮಾನ್ಯ ಶಿಕ್ಷಣ ಅಧಿಕಾರಿಗಳಲ್ಲಿ ಒಂದೇ ನಾನು ಕೇಳೋದು, ಆಮೇಲೆ ನಂದು ಶ್ರೀನಿವಾಸಪುರ, ಪಕ್ಕದಲ್ಲಿದ್ದ ಮಹಾನ್ ಭಾವಂದು ಶ್ರೀನಿವಾಸಪುರ, ಇಲ್ಲಿ ಕೂತಿರೋ ಮಹಾನ್ ಭಾವಂದು ಶ್ರೀನಿವಾಸಪುರ. ಅಪ್ಪ ಇವರು ಒಂದೇ ಕೇಳೋದು, ನಮ್ಮೂರು ಕುಲ್ಗೆಡ್ಸ್ಬೇಡ್ರಪ್ಪ, ನಾವು ಏನೇ ಮಾಡ್ಕೊಂಡ್ರು ಎಲ್ಲೇ ಬಂದ್ರು ವಚ್ಚರಪ್ಪ ಶ್ರೀನಿವಾಸ ನಿಮ್ಗೆ వచ్చి ಕುಲ್ಗೆಡ್ಸ್ ಬೈರಪ್ಪ ಅಂದ ಕೆಟ್ಟ ಪದ ಮಾತ್ರ ಬೇಡ್ರಪ್ಪ. ನಾವು ಏನು ಮ್ಯಾಕ್ಸಿಮಮ್ ಆಗುತ್ತಾ ಮ್ಯಾಕ್ಸಿಮಮ್ ನಾವು ಹಾಕೋಣ, ಮ್ಯಾಕ್ಸಿಮಮ್ ಏನಾಗುತ್ತಾ ಅದನ್ನ ನಾವು ಪುಷ್ ಮಾಡೋಣ. ಈ ಊರಿಗೆ ಬಂದಿದ್ದೀವಿ, ಆ ಭಗವಂತ ಆಂಜನೇಯ ಸ್ವಾಮಿ ಏನು ಕೇಳ್ಕೊಂಬ ಅಂತ ಇವತ್ತು ನನಗೆ ಗೊತ್ತಿಲ್ಲ. ನಾವು ನಡ್ಕೊಂಡ್ ಬಂದಿದ್ದೀವಿ, ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ ಇಲ್ಲಿ. ಬಹುಶಃ ಇವತ್ತು ನನ್ನ ಜಿಲ್ಲೆಯಲ್ಲಿ ನನ್ನ ಮಕ್ಕಳು ಕೊನೆ ಇದ್ದಾರೆ, ನನ್ನ ಮಕ್ಕಳು ತುಂಬ ಕೊನೆ ಇದೆ, 6ನೇ ಪ್ಲೇಸಲ್ಲಿ ಇದ್ದಾರೆ. ಏನಾದರೂ ಮಾಡು, ನಾನು ನಿಮ್ಗೆ ಫ್ರೀ ಬಿಡ್ತೀನಿ, ನಾವು ಫಸ್ಟ್ ಬರಬೇಕು, ನಾವು ಫಸ್ಟ್ ಬರಬೇಕು. ಅದು ಯಾರಿಂದ ಸಾಧ್ಯ ಅಂತಂದರೆ ಬಹುಶಃ ನಿಮ್ಮಿಂದ ಮಾತ್ರ ಸಾಧ್ಯ, ನಿಮಗಳಿಂದ ಮಾತ್ರ ಸಾಧ್ಯ. ಬಹುಶಃ ನಾನು ಸ್ವಲ್ಪ ಡೀಪಿಗೆ ಹೋಗಿ ಚರ್ಚೆ ಮಾಡಿದಾಗ, ಡೀಪ್ ಹೋಗಿ ಯೋಚನೆ ಮಾಡಿದಾಗ ಮುಳಬಾಗಿಲಲ್ಲಿ ಯಾಕೆ ಹೆಚ್ಚು ಕಡಿಮೆ ಆಗ್ತಾ ಇದೆ ರಿಸಲ್ಟ್ ಅಂತ ಬಂದಾಗ, ಬಹುಶಃ ಬಂದಾಗ ನನ್ನ ಒಂದು ಅನಿಸಿಕೆ ಪ್ರಕಾರ ತಪ್ಪು ನಿಮ್ದಲ್ಲ, ಪ್ರಾಥಮಿಕ ಶಾಲೆಗಳಲ್ಲಿ ತಪ್ಪಾಗ್ತಾ ಇದೆ. ಇದು 100%.
ನಾನು ಕೂಡ the best ವಿದ್ಯಾರ್ಥಿನಿ, ಅರ್ಥ ಅಲ್ವಾ? ನಾನು ಯಾಕೆ ಈ ಮುಳಬಾಗಿಲು ತಾಲೂಕನ್ನು ನಾವು ಎಚ್ಚೆತ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಾಗ ಮೇನ್ ಬುಡ ಕೆಡ್ತಾ ಇದೆ, ಮೇನ್ ಬುಡ ಕೆಡ್ತಾ ಇದೆ. ಅಲ್ಲಿ ಸರಿ ಮಾಡ್ಲಿಲ್ಲ ಅಂದ್ರೆ, ಹೋದಕ್ಕೂ ಬರ್ಲಿಕ್ಕೆ ಅಲ್ಲಿ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಾವ್ ಇಲ್ಲಿ ತಿದ್ಲಿಕ್ಕೆ ಕಷ್ಟ ಆಗ್ತದೆ, ನಾವು ತಿದ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಬಹುಶಃ ಮುಂದಿನ ದಿವಸ ಕೂಡ ಅದಕ್ಕೂ ಕೈ ಹಾಕ್ತೀನಿ. ಅಲ್ಲಿ ರಾಜಕಾರಣಕ್ಕೆ ಅವ್ರು ಹೋಗ್ಲಿಲ್ಲ ಅಂದ್ರೆ ಕೈ ಹಾಕ್ತೀನಿ. ಅದ್ರಲ್ಲಿ ಬಹುಶಃ ಜಾಸ್ತಿ ರಾಜಕಾರಣಕ್ಕೆ ಹೋಗ್ತಾರೆ, ಅದರಿಂದ ಕೈ ಹಾಕಾಗ್ತಾ ಇಲ್ಲ. ಎಲ್ಲ ಸೇರಿ ಒಂದು ಉದ್ ಮಾಡಿದೆ ಮೊನ್ನೆ, ಎಲ್ಲರೂ ಸೇರಿ ನನ್ನ ಮಗನ ಪಂಚ ಗಿಂಚ ಎಲ್ಲ ಕಡಿಸಲು ಉಡ್ ಮಾಡಿದೆ. ಪೋಯೋ ಪೋಯ ಕಡೆ ಎಲೆಕ್ಷನ್ ಬಂದು ಎಲ್ಲ ಕಿತ್ತೋಗ್ಬಿಟ್ಟ ಅಲ್ಲಿ. ಆವಾಗ ಗೊತ್ತಾಯ್ತು ನನ್ನ ಮಗನ ಕೈ ಹಾಕ್ಬಾರ್ದಪ್ಪ, ಇಲ್ಲ ಸೀರಿಯಸ್ಲಿ ಕೈ ಹಾಕ್ಬಾರ್ದು. ತುಂಬಾ ನಾನು ತುಂಬಾ ಶಿಸ್ತಾಗಿ, ನೀವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಶಿಕ್ಷಕರು, ಇದೆಲ್ಲ ಕೈ ಮೇಲೆ ಕೈ ಎಲ್ಲ ಮಾಡಿದೆ. ಎಲೆಕ್ಷನ್ ಬಂತು, ಯಾವ ದಾವ ಅಲ್ಲಿ ತಪ್ಪಾರ ಅಷ್ಟೇ ಕಡೆ ಅದಲ್ಲ. ಸೊ ಅವಾಗ ಗೊತ್ತಾಯ್ತು ಇವ್ರ ಜೊತೆ ನಾನು ಹೋದ್ರೆ ಮಾತ್ರ ಜೈ ಅನ್ನೋದು. ನಾನೇ ಸಪ್ರೇಟ್ ಹೋದ್ ಅನ್ಕೋ ಅದು ಬೇರೆ ಥರ ಬರ್ತದೆ. ಅದಕ್ಕೆ ನೆಕ್ಸ್ಟ್ ಆಟ ಬೇರೆ ಆಡೋಣ, ಅದಕ್ಕೆ ಸಬ್ಜೆಕ್ಟ್ ಬೇರೆ ಇದೆ. ಈ ಗಣಿತದಲ್ಲಿ 86%, ವಿಜ್ಞಾನದ 87%, ನೆಕ್ಸ್ಟ್ ಯಾವ್ದೋ ಬಂದಿದೆ ನನ್ನ ಮಗನ ಹಿಂಗೆ 86, 87, 87 ಹಿಂಗೆ ಬಂದಿದ್ದೀನಿ. ನೋಡ್ತಾ ಇದ್ದೀನಿ ಸಬ್ಜೆಕ್ಟ್ಸು, ತುಂಬ ಸಬ್ಜೆಕ್ಟ್ ನೋಡಿದೆ. ಮ್ಯಾಥ್ಸ್ ಬಂದು
ಲಾಸ್ಟಲ್ಲಿ
86%, ವಿಜ್ಞಾನ ಬಂದು 87%, ಸಮಾಜ ವಿಜ್ಞಾನ ಬಂದು ಸೋಷಿಯಲ್ ಬಂದು ಸೋಷಿಯಲ್ 89%, 89%. ಅದನ್ನು ಲೆಕ್ಕಾಚಾರದಲ್ಲಿ ತುಂಬ ಕಡಿಮೆ ಇದೆ ಅಂತ ಅರ್ಥ ಇದ್ದೀನಿ. ಲೆಕ್ಕಾಚಾರದಲ್ಲಿ ತುಂಬ ಕಡಿಮೆ. ಅದೇ ಸ್ವಲ್ಪ ಫೋಕಸ್ ಮ್ಯಾಥ್ಸ್ ಟೀಚರ್ಸು ಹೆಚ್ಚಿನ ರೀತಿಯಲ್ಲಿ ಫೋಕಸ್ ಮಾಡ್ಬೇಕಾಗ್ತಾ ಇದೆ. ಎಡವಟ್ಟಾಗ್ತಾ ಇರೋದು ಅಲ್ಲಿಂದಾನೆ. ಬಹುಶಃ ಇಂಗ್ಲೀಷ್ ಅನ್ಕೊಂಡ್ರೆ ಇಂಗ್ಲೀಷ್ ಪಂಡಿತರಲ್ಲಿ ಅದಲ್ಲ, ಮ್ಯಾಥ್ಸಲ್ಲಿ ತುಂಬ ಎಡವಟ್ಟಾಗ್ತಾ ಇದೆ, ಮ್ಯಾಥ್ಸಲ್ಲಿ ತುಂಬ ಎಡವಟ್ಟಾಗ್ತಾ ಇದೆ. ಎಸ್ಪೆಷಲಿ ಮ್ಯಾಥ್ಸ್ ಟೀಚರ್ಸು ತುಂಬಾನೇ ತಾವುಗಳು ಇದಕ್ಕೆ ಗಮನ ತಗೊಬೇಕಾಗ್ತದೆ. ಸೊ ನಾವು we are number 1 ಡಿಸ್ಟಿಕಲ್ಲಿ ನಂಬರ್ 1 ಬರಲೇಬೇಕಾಗುತ್ತೆ. ಈಗಾಗಲೇ ಎಲ್ಲ ವಾತಾವರಣ ಕೂಡ ನಮ್ಮ ಕಡೆ ಇದೆ, ತುಂಬ ವಾತಾವರಣ ಇದೆ. ಎಲ್ಲ ಶಾಲೆಗಳನ್ನು ನಾನು ಅಧ್ಯಕ್ಷ ಆಗಿದ್ದೆ, ಎಲ್ಲ ಶಾಲೆಗಳನ್ನು ಭೇಟಿ ಮಾಡಿದ್ದೀನಿ, ಸೊ ಪೋಷಕರ ಜೊತೆ ಸಂವಾದ ಮಾಡಿದ್ದೀನಿ, ಮಕ್ಕಳಿಗೆ ಫೋನ್ ಕೊಡಬೇಡ ಅಂತ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ದಯವಿಟ್ಟು ನಾನು ಕೈ ಮುಗಿದು ನಿಮ್ಮ ಶಾಸಕನ ಕೇಳೋದೊಂದೇ, ಈ ತಾಲೂಕಿನ ಒಬ್ಬ ಮೊದಲ ಪ್ರಜೆಯಾಗಿ, ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಕೇಳಿದಂತೆ ನಾವೆಲ್ಲ ಇವತ್ತು ಜವಾಬ್ದಾರಿ ಹೊತ್ಕೊಬೇಕು. ಇವರೆಲ್ಲರೂ ನಮ್ಮ ಮಕ್ಕಳು, ಇವರೆಲ್ಲರೂ ನಮ್ಮ ಮಕ್ಕಳು. ತಮಗೆ ಗೊತ್ತು, ಯಾವುದಾದ್ರೂ ಲಂಚ ಇಲ್ಲದೊಂದು ಪ್ರಪಂಚ ಇದೆ ಅಂತಂದ್ರೆ ಅದು ಬಹುಶಃ ಇದೆ ನಿಮ್ಮದೇ ಅದಲ್ವಾ? ಲಂಚ ಇಲ್ಲದ ಪ್ರಪಂಚ ಯಾವ್ದು ಇದೆ ಅಂತ ಇಲ್ಲ ಅಂತಂದ್ರೆ ಅದು ನಿಮ್ಮದೇ. ದಯವಿಟ್ಟು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಯಾವುದು ಇಲ್ಲಿಂದ ನಮ್ಮ ಗೀತಾ ಮೇಡಮ್ ಅಲ್ಲಿ ಹೇಳ್ತಿದ್ರಲ್ಲ, ನಿಮ್ಮದೇ ಬದುಕುವಂತ ಒಂದು ಪ್ಲೇಸ್ ಇದ್ರೆ ಅದು ಖಂಡಿತವಾಗ್ಲೂ ಶಿಕ್ಷಕರು ಅಂತ ಹೇಳ್ಬೋದು.
ಇಲ್ಲ ಸರ್, ಈಗ BP sugar ಬರ್ತಾ ಇದೆ. ಅಷ್ಟು
ಬಡ್ಡಿ ಕೊಟ್ರೆ ಬರ್ದೇ ಇರ್ತದೆ. ಬಡ್ಡಿ ಕೊಡೋದು ನಿಲ್ಸು, ಅದು ಬರ್ತದೆ. ಇವ್ರು ಸೀಟಿಗ್ಲೇನು, ಇವ್ರು ಬಡ್ಡಿಗ್ಲೇನು, ಸ್ಕೂಲ್ ಕೆಲಸ ಗೊತ್ತಿಲ್ಲ.
ಸರ್, 3 ಗಂಟೆಗೆ ಜ್ಞಾಪಕ ಬರುತ್ತೆ, 10th ಮಕ್ಕಳು ಪಾಸ್.
ಹೌದು, ಇಷ್ಟೊಂದು ಫೋನ್ ಹಚ್ಕೊ, BP ವಸ್ತು, ಶುಗರ್ ವಸ್ತು. ಹೌದಪ್ಪ. ಅದನ್ನು ಮೇನ್ ಈ ಸೈಡ್ ಎಫೆಕ್ಟ್ ಕಮ್ಮಿ ಮಾಡ್ಕೊಂಡ್ರೆ ಸ್ಟ್ರೈಟ್ ಆಗಿ ಬಂದ್ರೆ ಚೆನ್ನಾಗಿರ್ತದೆ ಅದಲ್ಲ ಸರ್. ಹಾ, ಅದಕ್ಕೋಸ್ಕರನೇ. ಸೊ ದಯವಿಟ್ಟು ಎಲ್ಲ ಶಿಕ್ಷಕರು ಇವಾಗಿಂದ ಒಂದು ಟಾಸ್ಕ್ ತಗೊಳ್ಳಿ. ಎಲ್ಲರೂ ನಮ್ಮ ಮಕ್ಕಳು. ಈಗಾಗಲೇ ನನ್ನ ತಹಸೀಲ್ದಾರ್ ಹೇಳಿ ಕಳಿಸಿದ್ದೆ, ನಾನು ಸ್ವಲ್ಪ ಲೇಟ್ ಆಗುತ್ತೆ, ಅವ್ರ ಸಮಸ್ಯೆಗಳನ್ನು ಕೇಳು ಅಂತ ಕೂಡ ಹೇಳಿ ಕಳಿಸಿದ್ದೆ. ಈಗಾಗಲೇ ಸಾಕಷ್ಟು ಅಮೌಂಟ್ನ ಬಿಡುಗಡೆ ಮಾಡಿದ್ದಾರೆ. ಸೆಂಟ್ರಲ್ ಅಮೌಂಟ್ ತಂದಿದ್ದೀನಿ. ತಮ್ಮ ತಮ್ಮ ಶಾಲೆಗಳಿಗೆ ಬಂದು ಏನೇನು ಇಂಪ್ರೂವ್ಮೆಂಟೇಷನ್ ಬೇಕು ಖಂಡಿತವಾಗ್ಲೂ ಈ ವರ್ಷ ನಾನು ಮಾಡಿಕೊಡ್ತೀನಿ. ಯಾಕಂತಂದರೆ ನನಗೂ ಕೂಡ ಉತ್ತಮ ಅಧಿಕಾರಿಗಳು ಬೇಕಾಗಿತ್ತು. ಈಗ ಅಧಿಕಾರಿಗಳನ್ನ ಸೆಟ್ ಮಾಡ್ಕೊಂಡಿದ್ದೀನಿ. ನನಗೆ ಬೇಕಾಗಿರ್ತಕ್ಕಂಥ, ಅಂದರೆ I mean mentality ಇರ್ತಕ್ಕಂಥ ಅಧಿಕಾರಿಗಳನ್ನ ಸೆಟ್ ಮಾಡ್ಕೊಂಡಿದ್ದೀನಿ. 15 ವರ್ಷ, 20 ವರ್ಷದ ಅಧಿಕಾರಿಗಳೆಲ್ಲ ಆಚೆ ಕಳಿಸ್ತಾ ಇದ್ದೀನಿ. ಹೊಸ ಹೊಸ ಅಧಿಕಾರಿಗಳು ಕರ್ಕೊಂಡು ಈ ಒಂದು ಮುಳಬಾಗಿಲು ತಾಲೂಕಿಗೆ ಏನಾದರೂ ಒಂದು ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನು ನಾವು ಎಚ್ಚೆತ್ಕೊಂಡಿದ್ದೀವಿ. ಬಹುಶಃ ತಮಗೆ ಗೊತ್ತಿರಲಿ, ಎಲ್ಲವನ್ನೂ ಮಾಡಿದವ್ರು ನಾವೇ. ಡಿಸ್ಟಿಕಲ್ಲಿ ನಂಬರ್ ಬಂದವರು ನಾವೇ, ಫಸ್ಟ್ ಬಂದವರು ನಾವೇ, ಲಾಸ್ಟ್ ಬಂದಿರೋದು ನಾವೇ, ಸೆಕೆಂಡ್ ಬಂದಿರೋದು ನಾವೇ. ಎಲ್ಲವನ್ನೂ ನಮ್ಮ ಕೈಯಲ್ಲಿದೆ. ಇದೆಲ್ಲವನ್ನೂ ನಮ್ಮ ಕೈಯಲ್ಲಿದೆ. ಇದೇ ಕೆಲಸ ನಾನು ಬೆಂಗಳೂರಿಂದ ಫೋನ್ ಮಾಡಿ KRG ಅವ್ರಿಗೆ ಫೋನ್ ಮಾಡಿ ಕೇಳ್ಬೋದೆ, ಸೆಷನ್ ಇದೆ, ಮೀಟಿಂಗ್ ಮಾಡಿ ಕೇಳಿದೆ ಅಂತೇಳಿ, ಎಲ್ಲ ಟೀಚರ್ ನಾನು ಹೇಳಿದೆ ಅಂತೇಳಿ ಅಂತ ಹೇಳ್ಬೋದಿತ್ತು. ಅದು ಅಲ್ಲ, ಅದು ತತ್ವ ಅಲ್ಲ ಅದು. ಇವತ್ತು ನಾನು ಬಂದಾಗಿಂದ ಮೀಟಿಂಗ್ಸ್ ಮಾಡ್ತಾನೆ ಇದ್ದೀನಿ. ಸ್ಟಿಲ್ ನಿಮ್ಗೆ ಗೊತ್ತಿರಲಿ, ಸದ್ಯ ನಿಮ್ಗೆ ಸ್ಟಿಲ್ ಗೊತ್ತಿರಲಿ, ನಾನು ಊಟ ಇದೆ ಅಂತ ಓಡಿ ಬಂದೆ, ಇಲ್ಲಿ ಊಟ ಇಲ್ಲ. ಸ್ಟಿಲ್ ನಾನು ಬೆಳಗ್ಗೆಯಿಂದ ನನ್ನ ಇವರಿಗೆ ತಹಸೀಲ್ದಾರ್ ಗೊತ್ತು, ತಹಸೀಲ್ದಾರ್ ಈಗ ತರಿಸ್ತೀನಿ ಸರ್, ಅರ್ಜೆಂಟ್ ಮಾಡಿಬಿಡ, ಇಲ್ಲ ಇದು ಮುಗಿಸ್ಬಿಟ್ಟು ಇಡ್ಲಿ ತಿನ್ನೋಣ ಅಂತಂದ. ಯಾಕಂದ್ರೆ is my commitment. ಅವ್ರು ಯಾರು ಅವಾಗಲೇ ಹೇಳ್ತಾ ಇದ್ರು, ಎಷ್ಟೇ ಒತ್ತಡ ಇದ್ರು ಕೂಡ ಬಂದಿದ್ದಾರೆ. ತಪ್ಪು, ತಪ್ಪು, ಇದು my duty, ಇದು ನನ್ನ ಡ್ಯೂಟಿ. ಇವತ್ತು ನಾನು ಬಂದು ನಿಮ್ಮ ಮಾತಾಡಿಸಿ ನಿಮ್ಗೆ ಉತ್ತೇಜನ ಕೊಟ್ಟು ನಾನು ಇದ್ದೀನಿ, ಮಕ್ಕಳು ಫಸ್ಟ್ ನನ್ನ ಡ್ಯೂಟಿ, ನಾನು ಮಾಡಲೇಬೇಕು, ಇದನ್ನು ನಾನು ಮಾಡಲೇಬೇಕಾದ್ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ರಜಾ ಹಾಕೊಂಡು, ಸೆಷನ್ ರಜಾ ಹಾಕೊಂಡು ಬಂದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ತಾವೆಲ್ಲರೂ ಇದಕ್ಕೆ ಒತ್ತು ಕೊಟ್ಟು, ಇನ್ನೊಂದು ದಿವಸ ನಾನು ಖಂಡಿತವಾಗ್ಲೂ ಎಕ್ಸಾಮ್ಸ್ ಎಲ್ಲ ಆದಮೇಲೆ ಮತ್ತೆ ನಾವು ಊಟಕ್ಕೆ ಸೇರಿ ಏನೇನು ತಪ್ಪಾಗಿದೆ, ಎಲ್ಲ ಏನೇನು ಎಚ್ಚೆತ್ಕೊಬೋದು ಅನ್ನೋದನ್ನ ಖಂಡಿತವಾಗ್ಲೂ ನಾವು ಇದು ಮಾಡೋಣ. ಆತ್ಮ ಅವಲೋಕನ ಸಭೆಯನ್ನು ಯಾವತ್ತು ಮಾಡ್ತೀವಿ, ಎಲ್ಲಿ ನಾವು ಎಡವಿದೀವಿ, ಯಾವ ಸ್ಕೂಲ್ ಎಡವಿದೀವಿ ಅಂತ ನಾವು ಮಾಡ್ತೀವಿ, ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ನಾನು ನನ್ನ ಕಡೆಯಿಂದ ನಿಮಗೆ ಒಂದು ಅನೌನ್ಸ್ ಮಾಡ್ತಾ ಇದ್ದೀನಿ. ಏನಂತಂದರೆ, ಕನ್ನಡ ಶಾಲೆಗಳು, ಕರ್ನಾಟಕದ ಕನ್ನಡ ಶಾಲೆಗಳು, ಗೌರ್ಮೆಂಟ್ ಶಾಲೆಗಳಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತರ್ತೀರಿ, ಹೈಯೆಸ್ಟ್ ಮಾರ್ಕ್ಸ್ ತರ್ತೀರಿ, ಅದನ್ನು 3 ಶಾಲೆಗಳನ್ನು will promote state level ಅವಾರ್ಡ್ಗೆ ನಾನು ಪ್ರಮೋಟ್ ಮಾಡ್ತೀನಿ. 3 ಶಾಲೆಗಳನ್ನು ಸ್ಟೇಟ್ ಲೆವೆಲ್ಗೆ ಅವಾರ್ಡ್ಗೆ ನಾನು ಮೆನ್ಷನ್ ಮಾಡ್ತೀನಿ. ಹಾಗೂ ನಾನು ಮಾಡ್ತಕ್ಕಂಥ ಒಂದು ಇಂಡಿಪೆಂಡೆನ್ಸ್ ಡೇ ದಿವಸ ಆ ಶಾಲೆಗಳನ್ನು ಗುರುತಿಸಿ ಆ ಶಾಲೆ ಎಲ್ಲ ಟೀಚರ್ಗೂ first, second, third, first, second, third ಆ ಶಾಲೆ ಎಲ್ಲ ಶಾಲೆಗಳನ್ನು ಕರೆಸಿ ಆ ಶಾಲೆಗೆ ಬಹುಮಾನ ಕೊಡೋ ಮುಖಾಂತರವಾಗಿ, ನಗದು ಬಹುಮಾನ ಕೊಡೋ ಮುಖಾಂತರವಾಗಿ, ಹಾಗೂ ಟಾಪ್ 10 ಕನ್ನಡ ನಮ್ಮ ಟಾಪ್ 10 ಮಕ್ಕಳಿಗೆ 10 ಲ್ಯಾಪ್ಟಾಪ್, 10 ಮಕ್ಕಳನ್ನ ಗುರುತಿಸಿ 10 ಲ್ಯಾಪ್ಟಾಪ್ ಮತ್ತು ಅವ್ರ ಮುಂದೆ ಹೋಗ್ಲಿಕ್ಕೆ ಒಂದು ಅಮೌಂಟ್, ಅಂದ್ರೆ ಒಂದು ಅವ್ರಿಗೇನಾದ್ರೂ ಒಂದು ಹಣ ಸಹಾಯ ಮಾಡ್ಲಿಕ್ಕೆ ಅನೌನ್ಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೂಡ ಏಡೆಡ್ ಶಾಲೆಯಲ್ಲಿ ಕೂಡ ಅವರು ಕೂಡ 3 ಶಾಲೆಗಳನ್ನು ಗುರುತಿಸಿ ಅವ್ರಿಗೂ ಕೂಡ 10 ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡೋ ಮುಖಾಂತರವಾಗಿ, ಹಾಗೂ ಖಾಸಗಿ ಶಾಲೆಯಲ್ಲಿ ಕೂಡ ಟಾಪ್ 10 ಅವ್ರಿಗೆ ಕಾಂಪಿಟೇಷನ್ ಅವ್ರಿಗೆ ಬೇರೆ ಕೊಟ್ಬಿಡೋಣ, ಅವ್ರಿಗೆ ನಮಗೆ ಕೊಟ್ಟು ಅವ್ರು ಕೊಟ್ಟೆ ಅಂದ್ರೆ ಅವ್ರು ಕೂಡ ಕಾಂಪಿಟೇಷನ್ ಕೊಟ್ಬಿಡೋಣ. ಅವ್ರನ್ನ ಗುರುತಿಸಿ ಅವ್ರ ಮಕ್ಕಳಲ್ಲಿ ಯಾರು ಟಾಪ್ 10 ಬರ್ತಾರೆ ಅವ್ರನ್ನ ಗುರುತಿಸಿ ಟಾಪ್ 3 ಶಾಲೆಗಳನ್ನ ಗುರುತಿಸಿ ದೊಡ್ಡ ಮಟ್ಟಕ್ಕೆ ಬಹುಮಾನ ಘೋಷಣೆ ಮಾಡಿ ಅವತ್ತು ಮಿನಿಸ್ಟರ್ನ ಕರೆದು ದೊಡ್ಡ ಮಟ್ಟಕ್ಕೆ ಒಂದು ಇದು ಮಾಡಿ ಇದು ನನ್ನ ಕಡೆಯಿಂದ ಉತ್ತೇಜನ ಮಾಡಲಿಕ್ಕೆ ತಮಗೆಲ್ಲ ಸಪೋರ್ಟ್ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ಸೊ ದಯವಿಟ್ಟು ಇದಕ್ಕೆ ಮಾನ್ಯತೆ ಕೊಡಿ. ನಾವೇನಾದರೂ ಮಾಡಿ ಹೇಗಾದರೂ ಮಾಡಿ ಮಕ್ಕಳನ್ನ ನಾವು ಗಡಿ ದಾಟಿಸ್ಬೇಕಾಗುತ್ತೆ. ಇದು ನಮ್ಮ ಕೈಯಲ್ಲಿದೆ, ಗಡಿ ದಾಟಿಸ್ಬೇಕಾಗುತ್ತೆ. ಸೊ ಅದರಿಂದ ದೊಡ್ಡ ಟಾಸ್ಕ್ ಇದೆ, ಇದು ಬಿಗ್ಗೆಸ್ಟ್ ಟಾಸ್ಕ್ ಇದೆ, ಟಾಸ್ಕ್ನ ತಗೊಳ್ಬೇಕಾಗುತ್ತೆ. ಸೊ ಅದರಿಂದ ಖಂಡಿತ ಏನೇ ಸಮಸ್ಯೆ ಬಂದರೆ ಕೂಡ I with you always. ನಾನು ಖಂಡಿತ ನಿಮ್ಮ ಜೊತೆ ಇರ್ತೀನಿ. ಯಾವತ್ತು ಯಾರೇ ಫೋನ್ ಮಾಡೋಕ್ಕೂ ನಿಮ್ಮ ಸಮಸ್ಯೆಗೆ ನಾನು ಬಗೆಹರಿಸಿದ್ದೀನಿ, ನಾನು ನಿಮ್ಮ ಜೊತೆ ಇರ್ತೀನಿ. ನಮ್ಮಲ್ಲಿ ಯಾವುದೇ ತಕ್ಕಂಥ ಬೇರೆ ಇದು ಬೇಡ. ಕೆಲವು ದಿವಸ ನಮ್ಮ BO ಯಾರು ನಮ್ಮ ಆನಂದರು ಕೂಡ ನನ್ನ ಜೊತೆ, ಸಾರಿ ಮೋಹನ್ ಸರ್ ಕೂಡ ಕೆಲಸ, ನಮ್ಮ ಆನಂದ ಮೋಹನ್ ಸರ್ ಕೆಲಸ ಮಾಡಿದ್ದಾರೆ, ತುಂಬ ಉನ್ನತವಾಗಿ ಚೆನ್ನಾಗಿ ಹತ್ತೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಕೂಡ ನನ್ನ ಮೊನ್ನೆ ಒಂದು 2-3 ತಿಂಗಳು ನನ್ನ ಜೊತೆ ಕೈ ಜೋಡಿಸಿದ್ರು, ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ರು. ಒಳ್ಳೆ ಒಂದು ಗಣರಾಜ್ಯೋತ್ಸವ ಕೂಡ ಒಳ್ಳೆದು ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಎಲ್ಲ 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 ಸೊ ನಾನು ಜಸ್ಟು ನಿಮ್ಮ ಕೈಲಿ ಆಗುತ್ತೆ ಆಗಲ್ಲ ಅನ್ನೋದಕ್ಕೆ ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಫಸ್ಟ್ ಯಾಕೆ ಬರೋಕ್ಕಾಗಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮಾಡಿದ್ದು ನಾವೇ, ಎಲ್ಲವನ್ನೂ ಮಾಡೋದು ನಾವೇ, ಎಲ್ಲ ನಮ್ಮ ಕೈಲಿದೆ. ಮಾಡಿದ್ದು ನಾವೇ, ಮಾಡಿಸೋದು ನಾವೇ, ಕ್ರಿಯೇಟ್ ಮಾಡೋದು ನಾವೇ, ಇಷ್ಟು ಕ್ರಿಯೇಟ್ ಮಾಡೋದು ನಾವೇ, ಅದಲ್ವಾ? ಸೊ ಅದರಿಂದ ನಾವು ಹಿಂದೆ ಮಾಡಿದ್ವಿ ಸರ್, ಖಂಡಿತವಾಗ್ಲೂ ಮಾಡಿ ಹಿಂದೆ ಮಾಡಿದ್ವಿ, ಅದಲ್ವಾ? ಸೊ ಅದರಿಂದ ಸರ್ ಒಂದು ಎಕ್ಸಾಂಪಲ್ ನಿಮ್ಗೆ ತೊಗೊಂಬೋದಾ? ನಾನು ನಿಮ್ಗೆ ತೊಗೊಂಬೋದಾ ಅಂತ ಅಲ್ಲ, ಈಗ ತೊಗೊಂಬೋದು, ಎಕ್ಸಾಂಪಲ್ ತೊಗೊಂಬೋದಾ? ಬನ್ನಿ ನಿಮಿಷ ಇರಂಗೆ ಸರ್ ಬನ್ನಿ ಸರ್, ನಮಸ್ಕಾರ, ಬನ್ನಿ ಸರ್. ಯಾವ ಹೈಸ್ಕೂಲ್ ಸರ್ ಓದಿ ತಾವು?
Sir, girls high school.
ಒಂದು ಮೈಕ್ ಕೊಡಿ. ನೀವ್ಯಾಕೆ ಗರ್ಲ್ಸ್ ಸ್ಕೂಲ್ ಹೋದ್ರಿ?
ನೀವು ಓದಿ ಶಾಲೆ ಹೇಳಿ.
Boys high school.
ಏನು ಮುಳುಬಾಗ ಬೇರೆ ಥರ ಕೇಳಿಸುತ್ತಲ್ಲ ಎಲ್ರಿಗೂ. ನೀವು ಓದಿದ್ದು ಎಲ್ಲಿ, ಗರ್ಲ್ಸ್ ಹೈಸ್ಕೂಲ್ ಅಂತ ಹೇಳ್ತಿದ್ರು.
ಸ್ವಲ್ಪ
Girls high school ಇದೆ ಸರ್ ಮೈಂಡಲ್ಲಿ.
ಒಳ್ಳೆ ವರ್ಕರ್.
ನೀವು ಎಲ್ಲೇ ಓದಿದ್ರಾ?
ಇದೇ ತಾಲೂಕಿನಲ್ಲಿ ಬಾಯ್ಸ್ ಹೈಸ್ಕೂಲ್ ಅಲ್ಲಿ ಓದಿಲ್ಲ ಸರ್.
ಬಾಯ್ಸ್ ಯಾವ ಊರಿಂದ ಬರ್ತಿದ್ರಿ?
ಸೊನ್ನವಾಡಿ ಸರ್.
ನಡ್ಕೊಂಡ್ ಬರ್ತಿದ್ರಾ?
100% 2 ಕಿಲೋಮೀಟರ್ ನಡೀತಾ ಇದ್ದೀವಿ ಸರ್.
Super example sir. ನಿಮ್ಮ ಊರಿಂದ ನೆಕ್ಸ್ಟ್ ಸ್ಕೂಲ್ಗೆ ಬರ್ಬೇಕಾದ್ರೆ ಎಷ್ಟು ಟೈಮಿಂಗ್ ಅಲ್ಲಿ ಬರ್ತಾ ಇದ್ರಿ ಮನೆಯಿಂದ ಸ್ಕೂಲ್ಗೆ?
ಸರ್, ಬೆಳಗ್ಗೆ 9:30 ಬಿಡ್ತಾ ಇದ್ವಿ.
ನಾನು ಹೇಳಿದ್ದು ಎಷ್ಟು ರೀಚ್ ಆಗ್ತಾ ಇದ್ರಿ, ಎಷ್ಟು ಟೈಮ್ ರೀಚ್ ಆಗ್ತಾ ಇದ್ರಿ?
ಅರ್ಧ ಗಂಟೆ ಬೆಳಗ್ಗೆ ಬೇಕಾಗಿತ್ತು ಸರ್.
ಅರ್ಧ ಗಂಟೆ ಪಕ್ಕ ನಡ್ಕೊಂಡ್ ಬರ್ತಾ ಇದ್ರಾ?
ನಡ್ಕೊಂಡೇ ಬರ್ತಾ ಇದ್ದೀವಿ.
ಪಕ್ಕ ನಡ್ಕೊಂಡ್ ಬರ್ತಾ ಇದ್ರಾ? ವೆರಿ ಗುಡ್. ಆನ್ಸರ್ನ ಸ್ವಲ್ಪ ಬರ್ಕೊಳ್ಳಿ ಸರ್. ಪಕ್ಕ ನಡ್ಕೊಂಡ್ ಬರ್ತಾ ಇದ್ರಿ. ಎಷ್ಟು ನಿಮಿಷದಲ್ಲಿ?
ಅರ್ಧ ಗಂಟೆ ನಡೀತಿದ್ವಿ ಸರ್.
ಅರ್ಧ ಗಂಟೆಯಲ್ಲಿ. ಸರಿ, ಸಿನಿಮಾ ನೋಡ್ತೀರಾ?
ನಾನ್ ನೋಡ್ತಾ ಇದ್ದೀನಿ ಸರ್.
ಯಾವ ಹೀರೋ ಅಂದ್ರೆ ಇಷ್ಟ?
ಸರ್, ಇಂಥ ಹೀರೋ ಅಂತ ಇಲ್ಲ, ಹೆಚ್ಚಾಗಿ ಚಿರಂಜೀವಿ
ಹೋಗ್ಲಿ ಹೀರೋ, ಹೋಗ್ಲಿ ಬೇಡ, ಹೀರೋ ಹೇಳಿ.
ಶ್ರೀದೇವಿ.
ಯಾರ ಎಲ್ಲ ಅವಳಿಲ್ಲ, ಈಗ ಬೇಡ ಅವ್ರಿಲ್ಲ. ಈಗ ಈ ಟ್ರೆಂಡಲ್ಲಿ ಯಾರು ಇಷ್ಟ?
ಈಗ ಯಾರು ಇಲ್ಲ ಸರ್.
ಅಪ್ಪಿ ತಪ್ಪಿ ನಿಮ್ ಹೆಂಡತಿ ಕೇಳಿಸ್ಕೋಬೇಕು ಈ ಮಾತು.
ಹೇಳಿದ್ದೀನಿ ಸರ್, ಅವ್ರು ಹೇಳಿದ್ದೀನಿ
ನನ್ನ ಹೀರೋ ನನ್ನ ಹೆಂಡತಿ.
ಸರ್. ಯಾಕೆಂದ್ರೆ ನಾವು ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ಚಿರಂಜೀವಿ ಫಿಲಮ್ಸ್ ಜಾಸ್ತಿ ಹಾಕ್ತಾ ಇದ್ವಿ. ತೆಲುಗೇನೆ ನೋಡ್ತಾ ಇದ್ವಿ. ಜಗದೇಕ ವೇಗ ಅತಿಲೋಕ ಸುಂದರಿ ಫಿಲಮ್ ಅದು ಎಷ್ಟು ನೋಡಿದ್ವಿ.
ಸಾಂಗ್ ರೆಡಿ ಮಹೇಶ್, ಸಾಂಗ್ ರೆಡಿ ಇದೆಯಲ್ಲ?
ಹಾಗಾಗಿ
ಸಾಂಗ್ ರೆಡಿ ಇದೆ ಅಂದ್ರೆ ಶಾರ್ಟ್ ಈಗ.
ಆಫ್ಲೈನ್ ಮಾಡ್ಬಿಟ್ರಪ್ಪ ಸರ್.
ಈಗ ಆನಂದ್, ಕಮ್ ಟು ಪಾಯಿಂಟ್. ಶ್ರೀದೇವಿಯವರು ನೀವು ಹೈಸ್ಕೂಲ್ ಇದ್ದಾಗ ನಿಮ್ ಸ್ಕೂಲಿಗೆ ಗೆಸ್ಟ್ ಆಗಿ ಬಂದವ್ರೆ, ನಿಮಗೆ ಗೊತ್ತಾಯ್ತು.
ಹೇಳಿ ಸರ್.
ನಿಮ್ಮ ಶ್ರೀದೇವಿ ಚಿರಂಜೀವಿಯವರು ನಿಮ್ಮ ಸ್ಕೂಲ್ಗೆ ಗೆಸ್ಟ್ ಆಗಿ ಬಂದಿದ್ದಾರೆ, ಅದು ನಿಮ್ಗೆ ಗೊತ್ತಾಯ್ತು. ಎಷ್ಟು ಟೈಮಿಗೆ ಬರ್ತೀರಿ?
ಇಲ್ಲ, ಅರ್ಧ ಗಂಟೆ ಬೇಗ ಬರ್ತೀವಿ.
ಅಲ್ಲ, ನಿಮಗೆ ಬೆಳಗ್ಗೆ ಗೊತ್ತಾಯ್ತು ಮಾಮೂಲಿ ಟೈಮಿಗಿಂತ. ನೀವು ಎಷ್ಟೊತ್ತಿಗೆ ಬರ್ತೀರಿ ಸ್ಕೂಲ್ಗೆ?
ಇನ್ನೊಂದು 10 ನಿಮಿಷ ಬೇಗ ಓಡೋಡಿ ಬರ್ತೀವಿ ಸರ್.
ಆದ್ರೆ 10 ನಿಮಿಷಕ್ಕೆ ರೀಚ್ ಆಗ್ತೀರಿ.
ಅಲ್ಲಲ್ಲ, ಅರ್ಧ ಗಂಟೆ ಬಂದಾಗ ಒಂದು 20 ನಿಮಿಷ ಬೇಗ ಬರ್ತೀವಿ. ಯಾಕಂದ್ರೆ
20 ನಿಮಿಷಕ್ಕೆ ಬಂತಾರೆ. ಆನ್ಸರ್ನ ಫೈಂಡ್ ಔಟ್ ಮಾಡ್ಕೊಳ್ಳಿ. 30 ನಿಮಿಷಕ್ಕೆ ಬಂದವರು ಅಲ್ಲ, 30 ನಿಮಿಷಕ್ಕೆ ಬಂದವರು ಆನಂದೇ, 20 ನಿಮಿಷಕ್ಕೆ ಬಂದವರು ಆನಂದೇ.
20 ನಿಮಿಷ
ಆನಂದ್, ನೀವು ಬರ್ತಾ ಇದ್ರಿ, ಒಬ್ಬರೇ ಬರ್ತಾ, ಸ್ಕೂಲ್ ಟೈಮ್ ಆಯ್ತು, ಆ ಕಡೆ ಈ ಕಡೆ ಗಿಡಗಳು ಬರ್ತಾ ಇದ್ರಿ, ಆ ಕಡೆ ಒಂದು ಸೌಂಡ್ ಬಂತು, ನೋಡ್ರಾಕ ರೈಟಲ್ಲಿ ಹುಲಿ.
ಇನ್ನೂ ಬೇಗ ಹೋಗು.
ಗೊತ್ತಿಲ್ಲ ಮೇಡಮ್, ಆನ್ಸರ್ ಅವ್ರು ಕೊಟ್ಟಿಲ್ಲ. ಆನಂದ್, ಸ್ಕೂಲ್ ಲೇಟ್ ಆಯ್ತು, ಬರ್ತಾ ಇದ್ರಿ, ಆ ಕಡೆ ಈ ಕಡೆ ನೋಡಿದ್ರಿ, ಆ ಕಡೆ ಸ್ವಲ್ಪ ಸೌಂಡ್ ಬಂತು, ನೋಡ್ರ ಹುಲಿ ನನ್ನ ಮಗಂದು ಹಿಂದೆ ಬರ್ತೈತೆ.
ಏನ್ ಮಾಡಿ?
ಮೈಂಡಲ್ಲಿ ಅನ್ಸ್ಕೊಂಡು ಜೋರಾಗಿ ಓಡ್ತೀವಿ, ಜೋರಾಗಿ ಓಡ್ತೀವಿ ಸರ್.
ಸಾರಿ,
ಇಲ್ಲಾಂದ್ರೆ ಅದನ್ನ ತಪ್ಪಿಸ್ಕೊಳ್ಳುವಂಥದ್ದು ಮಾರ್ಗ ಹುಡುಕ್ತೀವಿ.
ಎಷ್ಟು ನಿಮಿಷಕ್ಕೆ ಓಡ್ಬೋದು?
ನೆಕ್ಸ್ಟ್ 15 ನಿಮಿಷ ಓಡ್ಬೋದು ಸರ್.
ಏ ಇಲ್ಲ, ಇನ್ನೂ ಸ್ವಲ್ಪ ಬೇಗ ಓಡ್ಬೋದು.
2.5 ಕಿಲೋಮೀಟರ್ ಒಂದು 10 ನಿಮಿಷ 15 ನಿಮಿಷಕ್ಕೆಲ್ಲ ಓಡ್ಬೋದು ಸರ್.
ಓಡ್ಬೋದು ಅಂದ್ರೆ 30 ನಿಮಿಷಕ್ಕೆ ಹೋದವ್ರು ನೀವೇ, 20 ನಿಮಿಷಕ್ಕೆ ಹೋದವ್ರು ನಿಮ್ಗೆ, 10 ನಿಮಿಷಕ್ಕೆ ಹೋದವ್ರು ನೀವೇ.
ಹೌದು
ಬಟ್ ಆನಂದ, ಓಕೆ.
ಹೌದು ಹೌದು ಹೌದು.
ಪರಿಸ್ಥಿತಿ ಯಾವ್ದು ಬಂತು?
ಅಲ್ಲ, ನಮ್ಮ ಒಂದು ಮೋಟಿವೇಶನ್, ಇನ್ನೊಂದು ಭಯ.
ಎಕ್ಸಾಕ್ಟ್ಲಿ. ಅಂದ್ರೆ ಎಲ್ಲಿ ನಾವು ನಿಂತ್ರ ಅದು ಸಿಕ್ಕಾಕೊಳ್ಳುತ್ತೋ ಅನ್ನೋ ಭಯದಿಂದ ನಾವು ಓಡ್ತೀವಿ, ಹೌದಲ್ವಾ?
ಭಯದಿಂದ ಓಡ್ಬೇಕು.
ಬಟ್ ಓಡಿದ್ ನೀವೇ ಅಲ್ವಾ?
ಹೌದು ಸರ್.
ಫಸ್ಟ್ ಬಂದವ್ರು ನೀವೇ, ಸೆಕೆಂಡ್ ಬಂದವ್ರು ನೀವೇ, ಥರ್ಡ್ ಬಂದವ್ರು ನೀವೇ, ರೈಟ್? ಹೌದಾನೆ? ಇದೇ ಆನ್ಸರ್ ಬಗ್ಗೆ ಕೂತ್ಕೊಳ್ಳಿ. ಬಹುಶಃ ಇದರ ಕಥೆಯ ಸಾರಾಂಶ ತಮಗೆ ಗೊತ್ತಿದೆ ಅಂತ ನಾನು ಅನ್ಕೊಂತೀನಿ. ಇದರ ಕಥೆಯ ಸಾರಾಂಶ ತಮಗೆ ಗೊತ್ತಿದೆ ಅಂತ ಅನ್ಕೊಂತೀನಿ. ಅಂಬರೀಶ್ ಅವರು MLA ಆಗಿದ್ರು, ಎಚ್ ನಾಗೇಶ್ವರ MLA, ಸಮೃದ್ಧಿನ MLA ಆಗಿದ್ರು.
ಓಕೆನಾ? ರಿಸಲ್ಟ್ ಓರಿಯೆಂಟೆಡ್ ತೆಗೆದು ನೋಡಿ, ಯಾಕೆ ಎಷ್ಟು ರಿಸಲ್ಟ್ ಕೊಡಬೇಕು, ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದು ಮನಸ್ಥಿತಿ ಪರಿಸ್ಥಿತಿ ನಿಮ್ಮ ಕೈಲಿದೆ ಈಗ. ಪ್ಲೀಸ್ ನಾನು ಕೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಡಿಸೈರ್ ಇರ್ತದೆ, ಡಿಸೈರ್ ಇರ್ತದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತದೆ, ಡಿಸೈರ್ ಇರ್ತದೆ, ಪ್ರತಿಯೊಬ್ಬರಿಗೂ ಡಿಸೈರ್ ಬಂದೇ ಬರ್ತದೆ. ನಾವು ಬದುಕಬೇಕು, ಮಾಡಬೇಕು, ಎದ್ದೇಳ್ಬೇಕನ್ನೋದು. ಬಟ್ ಯಾವ ಮನುಷ್ಯನಿಗೆ ಬರ್ನಿಂಗ್ ಡಿಸೈರ್ ಸ್ಟಾರ್ಟ್ ಆಗುತ್ತೆ, ನಾನು ಬದುಕಲೇಬೇಕು, ನಾನು ಬಾಳಲೇಬೇಕು ಅನ್ನೋದು ಬೇರೆ ಅಲ್ಟಿಮೇಟ್, ನಮ್ಗೆ ಬೇರೆ ಪ್ರಪಂಚ ಇಲ್ಲ, ಈ ಪ್ರಪಂಚದಲ್ಲಿ ಬದುಕಬೇಕು ಅನ್ನೋದು ಯಾವ ವ್ಯಕ್ತಿಗೆ ಸೃಷ್ಟಿ ಆಗುತ್ತೆ, ಬಹುಶಃ ಅವನಿಗೆ ಹುಲಿ ಬಂದಂಗೆ ಇರ್ತದೆ, ಹುಲಿ ಬಂದಂಗೆ ಇರ್ತದೆ. ಪ್ರತಿ ಮನುಷ್ಯ ಜೀವನದಲ್ಲಿ ಹುಲಿ ಅನ್ನೋದು ಯಾವತ್ತು ಹಿಂದೆ ಬರ್ತದೆ. ಬಹುಶಃ ನಮ್ಮನ್ನು ತಳ್ಳಲಿಕ್ಕೆ ನಮಗೆ ಮೋಟಿವೇಶನ್, ನಮ್ಗೆ ಇನ್ಸ್ಪಿರೇಷನ್ ಯಾರು ಬೇಕಾಗಿಲ್ಲ, ನಮ್ಗೆ ಯಾರು ಅವಶ್ಯಕತೆ ಇಲ್ಲ. ಪ್ರತಿನಿತ್ಯ ಪ್ರತಿ ಜೀವನದಲ್ಲೂ ಕೂಡ ನಮ್ಮ ಜೀವನದಲ್ಲಿ ಪದೇ ಪಾಠ ಕಲಿಬೇಕು ನಾವು. ಸಮ್ವೇರ್ ಯಾವುದೋ ಸಿಚುವೇಶನ್ ಬಂದಾಗ ಓಡೋಗ್ತೀವಿ, ಇಲ್ಲ ಕಾಮನ್ ಲೈಫಲ್ಲಿ ಓಡೋಗ್ತೀವಿ, ಲೈಫಲ್ಲ ಅದು. ಸೊ ಪ್ರತಿಯೊಬ್ಬರು ಮನುಷ್ಯನಿಗೂ ತಾವು ಬೆಳಗ್ಗೆ ಎದ್ದಾಗ ಬ್ರಷ್ ಮಾಡ್ಬೇಕಾದ್ರೆ ನಮ್ಮ ಮಕ್ಕ ನಾವು ನೋಡ್ಕೊಂತೀವಿ, ಆ ಮಗ್ದಲ್ಲಿ ಕಾಣಿಸ್ಬೇಕು ನಾವು ಓಡ್ಬೇಕು ಅನ್ನೋ ಪ್ರತಿ ಯಾರೋ ನಮಗೆ ಮೋಟಿವೇಶನ್ ಮಾಡಬೇಕು, ಯಾರೋ ಓಡಿಸ್ಬೇಕು, ಯಾರೋ ಎದ್ದೇಳಿಸ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಯಾರಿಗೂ ಅವಶ್ಯಕತೆ ಇಲ್ಲ. ಬಹುಶಃ ನನ್ನ ಲೈಫ್ ಸ್ಟೋರಿ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ. ನಾನು ಕೂಡ ಕೂಲಿ ಮಾಡ್ತಕ್ಕಂಥವನು, ನಾನು ಕೂಲಿ ಮಾಡಿ ಬಂದವನು. ಬಹುಶಃ ನನ್ನ ಬಗ್ಗೆ ಗೊತ್ತಿರ್ತಕ್ಕಂಥ ಟೀಚರ್ಸ್ ಇಬ್ಬರು ಕೂತವ್ರೆ, ನಾನು ನೋಡಿರ್ತಕ್ಕಂಥ ಕೆಲವು ಕೂತವ್ರೆ. ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾನು MLA ಆಗ್ತೀನಿ ಮತ್ತು ಇನ್ನೊಂದಕ್ಕೆ ಹೋಗ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಹುಶಃ ಅರ್ಥ ಮಾಡಿದ್ರೆ ನಾವು ತಗೊಳ್ತಾ ಕೆಲವು ನಿರ್ಧಾರಗಳನ್ನ ತಗೊಂಬಂದು ನಿಲ್ಲಿಸುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಕೂಡ ನಮ್ಮ ನಿರ್ಧಾರಗಳನ್ನ ಈ ಥರ ನಿಲ್ಲಿಸುತ್ತೆ ನಮಗೆ. ಬಹುಶಃ ತಾವು ಒಂದು ಈ ವಯಸ್ಸಲ್ಲಿ, ಈ ಏಜಲ್ಲಿ ಇಲ್ಲ ಹೆಂಗ್ ಏಜಲ್ಲಿ ನಿರ್ಧಾರಗಳು ತಪ್ಪಾದರೆ ಬ್ಯಾಕ್ 10 ಇಯರ್ಸ್, 10 ವರ್ಷ ಹಿಂದಕ್ಕೆ ಕೊಡ್ತೀವಿ. ಸೊ ಅದಕ್ಕೆ ಹೇಳೋದು ಮತ್ತೆ ಯೋಚನೆ ಮಾಡು, ಮತ್ತೆ ಯೋಚನೆ ಮಾಡು, ಮತ್ತೆ ಯೋಚನೆ ಮಾಡು. ಸೊ ದಯವಿಟ್ಟು ನನ್ನ ಎಲ್ಲ ಶಿಕ್ಷಕರು, ನಾನು ಯಾವ ಪಾರ್ಟಿ, ಈ ಪಾರ್ಟಿ, ಆ ಜಾತಿ, ಈ ಜಾತಿ ಇಲ್ಲ, ನನ್ನ ಕುಟುಂಬ ಇದು, we are family, ನಮ್ಮ ಕುಟುಂಬ. ನಮ್ಮೆಲ್ಲರ ಕೈಲಿ ಒಂದು ಟಾಸ್ಕ್ ಇದೆ ಈಗ. ಈ ಟಾಸ್ಕ್ನ ಗೆಲ್ಲಬೇಕು ನಾವು, ಈ ಟಾಸ್ಕ್ನ ಗೆಲ್ಲಬೇಕು. ಬಹುಶಃ ನನಗೆ ಫಸ್ಟ್ ಕೊಡ್ತಿರೋ ಇಲ್ಲ ಸೆಕೆಂಡ್ ಕೊಡ್ತಿರೋ ಥರ್ಡ್ ಕೊಡ್ತಿರೋ, ಇವತ್ತು ನಿಮಗೆ ಬಿಟ್ಟು ಹೋಗ್ತಾ ಇದ್ದೀನಿ, ನಿಮಗೆ ಇವತ್ತು ಬಿಟ್ಟು ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನನ್ನ ಮಾನ್ಯ ಎಲ್ಲ ಶಿಕ್ಷಕರಲ್ಲಿ, ಶಿಕ್ಷಕ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ನಾವೆಲ್ಲ ನಂಬರ್ 1 ಬರಬೇಕು, ನಮ್ಮ ಮಕ್ಕಳು ನಂಬರ್ 1 ಬೇಕು, ನಮ್ಮ ಶಾಲೆ ನಂಬರ್ 1 ಬರಬೇಕು. ಇದಕ್ಕೆ ಶತಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ, ನಾನು ಮತ್ತೊಮ್ಮೆ ಎಕ್ಸಾಮ್ ಎಲ್ಲ ಆದ್ಮೇಲೆ, ರಿಸಲ್ಟ್ ಎಲ್ಲ ಬಂದಾದ್ಮೇಲೆ ಮತ್ತೆ ನಮ್ಮ ಜೊತೆ ಸೇರ್ತೀನಿ. ಆವಾಗ ನಮ್ಮ ಸಮಸ್ಯೆಗಳ ಬಗ್ಗೆ ನಾನು ಮಾತಾಡ್ತೀನಿ, ರಿಯಲ್ ಸಮಸ್ಯೆಗಳ ಬಗ್ಗೆ ಖಂಡಿತ ನಿಮ್ಮ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ, ಯಾಕೆ ಇವಾಗ ಹೇಳ್ಬಿಟ್ಟು ಸ್ವಲ್ಪ ಎಕ್ಸಾಮ್ಗೋಸ್ಕರ ಬಂದವಳು ಅಂತ ಮಾತು ಬೇಡ, ಎಕ್ಸಾಮ್ ಎಲ್ಲ ಆಗ್ಲಿ ನನ್ನ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ, ಯಾಕಂದ್ರೆ ನನಗೆ ಏನು ಜೀವನದಲ್ಲಿ ಸಿಕ್ಕಿಲ್ವೋ ಬೇರೆ ಮಕ್ಕಳಿಗೆ ಸಿಗ್ಬೇಕು ಅನ್ನೋ ನನ್ನ ಆಸೆ. ನನಗೆ ನಿಜ ಜೀವನದಲ್ಲಿ ನನಗೆ ಏನು ಸಿಕ್ಕಿಲ್ವೋ ಬೇರೆ ಮಕ್ಕಳಿಗೆ ಸಿಗ್ಬೇಕು ಅಂತ ನನ್ನ ಆಸೆ. ಅದರ ಪ್ರತಿರೂಪ, ಅದರ ಒಂದು ಗುರುಗಳಾಗಿ ತಾವು ಇರ್ತೀರಿ, ಅದನ್ನ ನೆರವೇರಿಸ್ಕೊಡ್ತೀರಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ನಿಮ್ಮ ಮುಖದಲ್ಲಿ ನಾನು ಕಾಣಿಸ್ತಾ ಇದೆ, ಖಂಡಿತವಾಗಿ ನೀವು ತಂದು ಕೊಡ್ತೀರಾ. ಆ ರಿಸಲ್ಟ್ಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಖಂಡಿತವಾಗ್ಲೂ ಬರೀ ರಿಸಲ್ಟ್ಗೋಸ್ಕರ ಮಾತ್ರ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ನಿಮ್ಮ ಸಮಸ್ಯೆಗಳು ಕೂಡ ನಾನು ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ಇವತ್ತು ಅವಕಾಶ ಕೊಟ್ಟಿದ್ದೆ ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ನನ್ನ ಜೊತೆ ಸಪೋರ್ಟ್ ನಿಂತಕ್ಕಂಥ ನಮ್ಮ ತಹಸೀಲ್ದಾರ್ ಅವ್ರಿಗೆ ಹಾಗೂ ಇ ಅವ್ರಿಗೆ, ನಮ್ಮ ಇ ಅವ್ರಿಗೆ. ಸೊ ಒಂದು ನಾನು ಜ್ಞಾಪಕ ಇಟ್ಕೊಳ್ಳಿ ಸರ್, ನಾನು ಲಾಸ್ಟು ಇದೇ ರೀತಿ ನಾನು ಒಂದು ಇಟಲಿ ಟ್ರೈನಿಂಗ್ ಹೋದಾಗ, ಬಿಸ್ನೆಸ್ ಟ್ರೈನಿಂಗ್ ಹೋದಾಗ ಒಬ್ಬರು ಹೇಳ್ತಾಯಿದ್ರು, ಒಬ್ಬ ಇನ್ಸ್ಟಿಟ್ಯೂಟಲ್ಲಿ ಒಬ್ಬರು ಹೇಳ್ತಾಯಿದ್ರು, ಅವರೊಬ್ಬರು ಒಂದು ಎಕ್ಸಾಂಪಲ್ ಕೊಟ್ಟರು. ಆ ಎಕ್ಸಾಂಪಲ್ ಒಂದು ಮಾತು ಹೇಳ್ತೀನಿ. ಒಂದು ಸ್ಕೂಲ್ ಹೆಡ್ ಎಲ್ಲ ಸೇರಿ ಇವತ್ತು ಈ ಸ್ಕೂಲ್ ನಮ್ಮ ಯಾವುದೋ ಒಂದು ಪ್ರೈವೇಟ್ ಸ್ಕೂಲು, ಇನ್ನೊಬ್ಬ ಗೌರ್ಮೆಂಟ್ ಸ್ಕೂಲು, ಒಬ್ಬ ಹೆಡ್ ಮಾಸ್ಟರ್ ಆದವರು ಇವತ್ತು 72% ಬಂದಿದೆ. ಎಷ್ಟು ಪರ್ಸೆಂಟು? 72% ಬಂದಿದೆ. 72% ಬಂದಾಗ ನನ್ನನ್ನು ಅವ್ರು ಇಂಟರ್ವ್ಯೂ ಕೇಳಿ, ಜಾಬ್ಗೆ ಹೋದ ಇಂಟರ್ವ್ಯೂ ಕೇಳಿದ್ರು, ನೀನಾದರೆ ಏನು ಮಾಡ್ತೀಯಾ ಅಂತ ಕೇಳಿದ್ರು. ನನಗೆ ಒಂದು ಅರ್ಧ ಗಂಟೆ ತಲೆ ಓಡಲಿಲ್ಲ. ಅವ್ರು ನಾನು ಇಟ್ಲಿಗೆ ಹೋದಾಗ, ನನ್ನ ಜಾಬ್ಗೆ ಅಂತ ಹೋದಾಗ ಬಜಾಜ್ ಅಲಯನ್ಸಲ್ಲಿ ಒಂದು ಪ್ರಶ್ನೆ ಕೇಳಿದ್ರು ನನ್ನ, ನೀವು ಇದನ್ನೇ ಇಂಟರ್ವ್ಯೂ ಮಾಡ್ತೀನಿ, ಇಂಟರ್ವ್ಯೂ ತಗೊಳ್ಳಿ, ನೀವು ನಿಮ್ಮ ಇನ್ಸ್ಟಿಟ್ಯೂಟ್ ಓನರ್ ನೀವು ಇದ್ದೀರಿ, ನೀವು ಅಡಾಪ್ಟ್ ಡಿಪಾರ್ಟ್ಮೆಂಟು 72% ಬಂದಿದೆ, ನೆಕ್ಸ್ಟ್ ಪ್ರೋಗ್ರೆಸ್ ಏನು ಮಾಡ್ತೀರಿ ಅಂತ. ಇದೇ ಪ್ರಶ್ನೆ ನಾನು ನಿಮ್ಗೆ ಕೇಳ್ತೀನಿ, ಏನು ಮಾಡ್ತೀರಿ ನೀವು ಆ ಪ್ಲೇಸಲ್ಲಿದ್ದರೆ ಏನು ಮಾಡ್ತೀರಿ? ನಾನೆಲ್ಲರೂ ಹೇಳಿದೆ, ನಾನೆಲ್ಲರೂ ಕರಿತೀನಿ, ಹೆಡ್ ಮಾಸ್ಟರ್ಸ್ ಎಲ್ಲ ಕರಿತೀನಿ, ಎಲ್ಲ ರೀತಿ ಮಾಡ್ತೀನಿ, ಊಟ ಹಾಕ್ತೀನಿ, ಡ್ರಿಂಕ್ಸ್ ಮಾಡ್ತೀನಿ, ಎಲ್ಲ ರೀತಿ ಮಾಡ್ತೀನಿ. ಏ ನಾಳೆ ಜೈ ಬರಬೇಕು, ಫಸ್ಟ್ ಬರಬೇಕು ಅಂತ ಹೇಳ್ತೀನಿ. ಅದಾಗ ಏನಾಗುತ್ತೆ, ನಾನಾಗಿ ನಾನು ಹೇಳಿದಾಗ ಅದು ಹಾರ್ಡ್ ಅನ್ಸುತ್ತೆ. ನಾವು ಇನ್ಸ್ಟಿಟ್ಯೂಟ್ ಹೆಡ್ ಆಗಿ ಎಲ್ಲರೂ ಕರೆದ್ಬಿಟ್ಟು ಎಲ್ಲರೂ ಹೇಳಿದಾಗ, ಏ ನೀ ಅದು ಮಾಡು, ನೀ ಅದು ಮಾಡು, ನೀ ಇದು ಮಾಡು, ಇದು ಮಾಡು ಅಂದಾಗ ಅದೇನಾಗುತ್ತೆ, ಹಾರ್ಡ್ ಆಗುತ್ತೆ. ಒಬ್ಬ ಇನ್ಸ್ಟಿಟ್ಯೂಟ್ ಮುಖ್ಯಸ್ಥನಾಗಿ ಏನು ಮಾಡಬೇಕು ಅಂತಂದ್ರೆ, ನಾನು ಎಲ್ಲರನ್ನೂ ಕರೆಸಿ, ಎಕ್ಸಾಂಪಲ್ ನಮ್ಮ ಮೋಹನ್ ಸರ್, ಮೋಹನ್ ಅವರೇ ಮ್ಯಾಥ್ಸ್ ಏನು ಮಾಡಬೇಕು, ನಾಳೆ ದಿವಸ ಏನು ಮಾಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ 98% ತೆಗಿತೀನಿ ಸರ್, ತೆಗಿಬೇಕು. ನೀವೇನು ಮಾಡ್ತೀರಿ? ನಾನು ಸಂಡೇ ಎಕ್ಸ್ಟ್ರಾ ಕ್ಲಾಸ್ ಮಾಡ್ತೀನಿ ಸರ್, ಸೈನ್ಸು ನಾನು ಎಕ್ಸ್ಟ್ರಾ ಕ್ಲಾಸ್ ಡೈಲಿ ತೊಗೊತೀನಿ ಸರ್. ಒಬ್ಬೊಬ್ರು ಏನು ಮಾಡ್ತಾರೆ, ಮೋಟಿವೇಶನ್ ಏನು ಹೇಳ್ತಾರೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ನಾಳೆಯಿಂದ ಅದು ಮಾಡಿ, ನಾಳೆಯಿಂದ ಅದು ಮಾಡಿ. ಹಾಡು ಎಲ್ಲಿಂದ ಪಾಸ್ ಆಗಿಲ್ಲ, ಎಲ್ಲಿಂದ ಪಾಸ್ ಆಗಿದ್ದು? ಕಮಿಟ್ ಆಗಿದ್ದಾರೋ ಅವರು, ಹೌದಾ? ಕಮಿಟ್ ಆಗಿದ್ದಾರೋ? ನಾನು ಆರ್ಡರ್ ಪಾಸ್ ಮಾಡಿಲ್ಲ. ಆರ್ಡರ್ ಪಾಸ್ ಮಾಡೋ ಕೆಳಗಡೆ ಓ ಏಳು వచ్చ ಭೋಜನ ವೇಷ చెప్పేసి పోతా ఉన్నాడు. ನಾ ಕಷ್ಟ ಮಿಗ್ಗಿ ಅಂತ. ಬಟ್ ಅದು ಮಾಡಬಾರ್ದು. ಅಡ್ಮಿನಿಸ್ಟ್ರೇಷನ್ ಯಾವತ್ತೂ ಆರ್ಡರ್ ಪಾಸ್ ಮಾಡಬಾರ್ದು, ಪ್ರೀತಿನ ತಗೊಬೇಕು. ಬಹುಶಃ ಮುಂಬರುವ ದಿನಗಳಲ್ಲಿ ಎಲ್ಲ ಅಡ್ಮಿನಿಸ್ಟ್ರೇಷನ್, ಈಗ ನಮ್ಮ ಬೇಡ್ ಆಗಿದ್ದಾರೆ, ಮೊನ್ನೆ ಬೇಡಲ್ಲಿ ಮನೆ ಊಟಕ್ಕೆ ಕರೆದಿದ್ರು, ಅಲ್ಲಿ ನೋಡ್ಬೇಕಿತ್ತು ಆ ಮಾಸ್ಟರ್ಗಳಲ್ಲಿ ಎಷ್ಟೊಂದು ಸಂತೋಷಕರವಾದ ಊಟ ಇದಿತ್ತು ಅಂತಂದ್ರೆ ಒಂದು ಇದಿತ್ತು. ತಾವೆಲ್ಲರೂ ಆ ಕುಟುಂಬ ಕುಟುಂಬ ಅನ್ಕೊಂಡ್ರೆ, ನಮ್ಮ ಶಾಲೆ ಇರ್ತಕ್ಕಂಥ ಎಲ್ಲ ಟೀಚರ್ಸು ಒಂದು ಕುಟುಂಬ ಅನ್ಕೊಂಡ್ರೆ ಅಲ್ಲಿ ರಿಸಲ್ಟ್ ಬರ್ತದೆ. ವಾಡೋಕ್ ದಿಕ್ಕು ದಿಕ್ಕುಗಳಾದ್ರೆ ಅದನ್ನು ಒಂದು ಮಾಡೋಕ್ಕಾಗಲ್ಲ. ಸೊ ಅದರಿಂದ ತಾವೆಲ್ಲರೂ ಯಾರೂ ಇಲ್ಲ.
ನಿಮ್ಮ ಹೈಸ್ಕೂಲಲ್ಲಿ ಅಂತ ಮೆಂಟಾಲಿಟಿ ಯಾರಿಗೂ ಹೈಸ್ಕೂಲ್
ನನ್ನ ಪ್ರಕಾರವಾಗಿ ಹೈಸ್ಕೂಲಲ್ಲಿ ಯಾರೂ ಇಲ್ಲ, ಇದೆ ಅಂತ ಹೇಳ್ತಾರೆ, ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರು
ಸೊ I know, ನನಗೆ ಒಂದು 90% ಎಲ್ರಿಗೂ ಗೊತ್ತು, ಯಾರೂ ಇಲ್ಲ. ನಾನು ಒಂದೇ ಹೋಗೋದು, ವಿಶ್ ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ.
ಸಂಘಗಳ ಬಗ್ಗೆನೂ ಗೊತ್ತಿಲ್ಲ.
ರಿಯಾಲಿಟಿ ರಿಸಲ್ಟು ಇವತ್ತು ಬರ್ತದೆ. ಎಲ್ಲ ಕಡೆ ಕಂಪ್ಯೂಟ್ರಲ್ಲಿ ಕ್ಯಾಮ್ರಲ್ಲಿ ಹಾಕಿದ್ದಾರೆ, ಅದೇ ಮೇನ್ ಬೇಕಾಗಿದ್ದು.
ರಿಯಾಲಿಟಿ ಮಕ್ಕಳು ಆಚೆಗೆ ಬರ್ತಾವ್ರೆ, ಆಚೆಗೆ ಬರ್ತಾವ್ರೆ. ನೈಜ ಮಕ್ಕಳು ಆಚೆಗೆ ಬರ್ತಾವ್ರೆ. ಬರ್ಲಿ ಆಚೆಗೆ, ನೈಜ ಪ್ರಪಂಚ ಕಟ್ಟೋಣ. ಮೊನ್ನೆ ಯಾರೋ ಸ್ಪೀಚಲ್ಲಿ ಒಬ್ಬ ದೊಡ್ಡ ವಿಜ್ಞಾನ ಒಂದು ಮಾತು ಹೇಳ್ತಾ ಇದ್ರೆ, ಒಬ್ಬ ಲಾಯರ್ ತಪ್ಪು ಮಾಡಿದ್ನೋ, ಜಡ್ಜ್ ತಪ್ಪು ಮಾಡಿದ್ನೋ, ಯಾರಿಗೂ ಎಷ್ಟಾಗುತ್ತೆ? ಕ್ಲೈಂಟ್ಗೆ ಹೆಚ್ಚು ಕಡಿಮೆ ಆಗುತ್ತೆ, ಕ್ಲೈಂಟ್ಗೆ ಪಕ್ಕ. ಒಬ್ಬ ವೈದ್ಯ ತಪ್ಪು ಮಾಡ್ದ, ಯಾರ್ದು ಹೆಚ್ಚು? ಹೌದು.
ಒಬ್ಬನು
ಒಬ್ಬ ಶಿಕ್ಷಕ ತಪ್ಪು ಮಾಡ್ದ,
ಸಮಾಜ ಎಲ್ಲ
ಇಡೀ ಪ್ರಪಂಚ, ಇಡೀ ಸಮಾಜಕ್ಕೆ ಕೊಡ್ಲಿ ಬಿಡು, ಕೊಡ್ಲಿ ಬೇಡ ಬಿಡು. ಆ ಸಮಾಜದ ತಪ್ಪು ನೀವು ಮಾಡಲ್ಲ ಅಂತ ಅರಿವು ನನಗಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಒಳ್ಳೆ ಮನಸ್ಸಿಂದ.
ಚೆಂಟು ಒಂದು ಗೋಡನ್.
ಓಕೆ.
ಬುಕ್ಸ್ ಎಲ್ಲ ನೆಂದೋಗ್ತಾ ಇದೆ.
ಗೋಡನ್ ಬೇಕು ಅರ್ಜೆಂಟು? ಗೋಡನ್ ಬೇಕಾ? ಬಾಡಿಗೆ ಬೇಕು ಓಡ ನಿಮಗೆ?
ಹೇಗಾದ್ರೂ ಸರ್ ಅನುಕೂಲ ಬುಕ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲ.
ಹೌದು, ಈ ಕೂಡಲೇ. ಜಾಗ ಇಲ್ಲ.
ಹಾಗಾಗಿ ನಾವು ಪ್ರತಿ ಸ್ಕೂಲವರು ಹೋಗಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಎಲ್ರಿಗೂ, ಎಲ್ಲ ಶಾಲೆಗಳಿಗೂ ಹಂಚಬೇಕಾಗುತ್ತೆ.
ಅಲ್ಲೂ ಬಿಲ್ಡಿಂಗ್ ಪ್ರಾಬ್ಲಮ್ಮು.
ಓಕೆ ಓಕೆ ಓಕೆ
ಕೆಲವೊಂದು ಬಿಲ್ಡಿಂಗ್ ಎಲ್ಲ ದುರಸ್ತಿಯಲ್ಲಿರುತ್ತೆ, ಇಲ್ಲ ಅವ್ರಿಗೆ ಶಾರ್ಟೇಜ್ ಆಗಿರುತ್ತೆ. ಆದ್ರೆ ನಮ್ಗೆ ಬುಕ್ಸ್ ಬರುತ್ತೆ ಸರ್.
ಎಕ್ಸಾಕ್ಟ್ಲಿ ಮಾಡ್ಕೊಡೋಣ.
ಹಾಗಾಗಿ ಇಟ್ಕೊಳ್ಳೋದಕ್ಕೆ ನಮ್ಗೆ ಜಾಗ ಇಲ್ಲ.
ಆಯ್ತು, ಆಯ್ತಮ್ಮ.
ಸುಮಾರು 5ರಿಂದ 10 ಲಕ್ಷ ಬುಕ್ಸ್ಗಳು.
ಇಮಿಡಿಯೇಟ್ ಮಾಡ್ಕೊಡ್ತೀನಿ, ಈ ಕೂಡಲೇ ಮಾಡ್ಕೊಡ್ತೀನಿ. ಈಗಲೇ ಚರ್ಚೆ ಮಾಡಿ ಇವತ್ತೇ ಮಾಡ್ಕೊಡ್ತೀನಿ. Thank you. ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ವಿಶ್ ಆಲ್ the best. ಎಲ್ಲ ಮಕ್ಕಳಿಗೂ, ಎಲ್ಲ ಟೀಚರ್ಸ್ಗೂ, ಎಲ್ಲ ಎಕ್ಸಾಮ್ ಫೇಸ್ ಮಾಡೋರಿಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲ ಇದಕ್ಕೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸ್ವಲ್ಪ SC ಮಕ್ಕಳಿಗೆ ಅಂಡು ನಾನು ರಿಸಲ್ಟ್ ಓರಿಯೆಂಟೆಡ್ ನೋಡಿದೆ, ಮುಸ್ಲಿಮ್ಸ್ ಮಕ್ಕಳು ತುಂಬ ಕಡಿಮೆ ಮಟ್ಟಕ್ಕೆ ಬರ್ತಾವ್ರೆ. ಸ್ವಲ್ಪ ಫೋಕಸ್ ಮಾಡಿ. ನಮಗೆ ಅಲ್ಲೇ ಎಡವಟ್ ಆಗ್ತಾದೆ, ರಿಸಲ್ಟ್ ಎಲ್ಲ ಎಡವಟ್ ಆಗ್ತಾದೆ. ದಯವಿಟ್ಟು ಅಲ್ಲಿ ಸ್ವಲ್ಪ ಫೋಕಸ್ ಮಾಡಿ. SC ಮಕ್ಕಳು ಯಥೇಚ್ಛವಾಗಿದ್ದಾರೆ, ಅಲ್ಲಿ ಫೋಕಸ್ ಮಾಡಿ ಅಂತ ಹೇಳ್ತಾ ವಿಶೇಷವಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.